ನಮಸ್ಕಾರ ಸ್ನೇಹಿತರೆ, News Info Master ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನೀವೇನಾದರೂ EPFOನಲ್ಲಿ ಗರಿಷ್ಠ ಪಿಂಚಣಿ ಯೋಜನೆಯ ಲಾಭ ಪಡ್ಕೊಳ್ಬೇಕು ಅಂತ ಅಪ್ಲೈ ಮಾಡಿದ್ರೆ, ಅರ್ಜಿ ಸಲ್ಲಿಸಿದ್ರೆ ಈ ಸುದ್ದಿ ಎಕ್ಸ್ಕ್ಲೂಸಿವ್ ಆಗಿ ನಿಮಗೋಸ್ಕರ. ಇತ್ತೀಚಿನ ಅಪ್ಡೇಟ್ ಏನಂತಂದ್ರೆ, ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ ಅಂದ್ರೆ EPFO ಒಟ್ಟು 17.49 ಲಕ್ಷ ಅರ್ಜಿದಾರರು ಗರಿಷ್ಠ ಪಿಂಚಣಿಗೋಸ್ಕರ ಅಪ್ಲೈ ಮಾಡಿದ್ರಲ್ಲ, ಅದರಲ್ಲಿ EPFO ಸಂಸ್ಥೆ ಸುಮಾರು 7.35 ಲಕ್ಷ ಜನರನ್ನ ತಮ್ಮ ವೇತನಕ್ಕೆ ಅನುಗುಣವಾಗಿ ಗರಿಷ್ಠ ಪಿಂಚಣಿ ಪಡೆಯೋದಕ್ಕೆ ಅರ್ಹರಲ್ಲ ಅಂತ ಹೇಳಿ ವಜಾ ಮಾಡಿದೆ. ಗರಿಷ್ಠ PF ಪಿಂಚಣಿ ಬಗ್ಗೆ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟು 2 ವರ್ಷಗಳ ಕಳೆದರೂ ಇದುವರೆಗೂ ಕೇವಲ 24,006 ಜನ ಮಾತ್ರ ಗರಿಷ್ಠ ಪಿಂಚಣಿಯ ಯೋಜನೆಯ ಲಾಭವನ್ನು ಪಡ್ಕೊಂಡಿದ್ದಾರೆ. ಜೊತೆಗೆ 2.1 ಲಕ್ಷ ಅರ್ಜಿಗಳನ್ನು EPFO ಇನ್ನೂ ಪರಿಶೀಲನೆ ಮಾಡ್ತಾ ಇದೆ. ಉಳಿದ 2.2 ಲಕ್ಷ ಅರ್ಜಿಗಳು, ಈ ಅರ್ಜಿಗಳನ್ನು ಉದ್ಯೋಗದಾತರೇ EPFO ಸಂಸ್ಥೆಗೆ ರವಾನೆನೇ ಮಾಡಿಲ್ಲ. ಇದರ ಮಧ್ಯೆ EPFO ಅರ್ಜಿಗಳಲ್ಲಿ ಅಪೂರ್ಣ ವಿವರಗಳ ಕಾರಣ ನೀಡಿ 3.92 ಲಕ್ಷ ಅರ್ಜಿಗಳನ್ನು ಉದ್ಯೋಗದಾತರಿಗೆ ಅಂದರೆ ಸಂಬಂಧಪಟ್ಟ ಕಚೇರಿಗಳಿಗೆ EPFO ಸಂಸ್ಥೆ ವಾಪಸ್ ಕಳಿಸಿದೆ. ಆದರೆ 2.19 ಲಕ್ಷ ಅರ್ಜಿದಾರರಿಗೆ ಗರಿಷ್ಠ ಪಾವತಿಗಳ ಬೇಡಿಕೆ ಪತ್ರವನ್ನು ರವಾನೆ ಮಾಡಿದೆ, ಅಂದರೆ ಅಶ್ಯೂರೆನ್ಸ್ ಕೊಟ್ಟಿದೆ. ಜಂಟಿ ಆಯ್ಕೆ ಯೋಜನೆಯ ಆಯ್ಕೆಯನ್ನ ಮಾಡಿಕೊಂಡವರಲ್ಲಿ ಕರ್ನಾಟಕದ ಶೇಕಡ 27.35ರಷ್ಟು ಅರ್ಜಿಗಳಷ್ಟೇ ಪರಿಷ್ಕರಣೆ ಆಗಿದೆ. ಒಟ್ಟಾರೆ ರಾಷ್ಟ್ರಮಟ್ಟದಲ್ಲಿ ಇದನ್ನು ನೋಡೋದಾಗಿದ್ರೆ 58.95, ಒಟ್ಟಾರೆ ರಾಷ್ಟ್ರಮಟ್ಟದಲ್ಲಿ ಇದನ್ನು ನೋಡೋದಾಗಿದ್ರೆ 58.95ರಷ್ಟು ಅರ್ಜಿಗಳು ಮಾತ್ರ ಪರಿಷ್ಕರಣೆ ಆಗಿರುವಂಥದ್ದು. ಗರಿಷ್ಠ PF ಪಿಂಚಣಿ ಯೋಜನೆಗೋಸ್ಕರ ಆಯ್ಕೆ ಮಾಡಿಕೊಂಡವರಲ್ಲಿ ಕನಿಷ್ಠ ಅರ್ಧದಷ್ಟು ಅರ್ಜಿಗಳನ್ನು ಅಪ್ರೂವ್ ಮಾಡಬೇಕು ಅಂತಂದ್ರೆ ಅದಕ್ಕೆ 1.86 ಲಕ್ಷ ಕೋಟಿ ಹಣದ ಅವಶ್ಯಕತೆ ಇದೆ ಅಂತ ಹೇಳಿ EPFO ಸಂಸ್ಥೆ ಹೇಳಿಕೊಂಡಿದೆ. ಈ ಹೆಚ್ಚಿನ ಹಣದ ಹೊರೆಯನ್ನ ಸರಿದೂಗಿಸೋದಕ್ಕೆ ಅರ್ಜಿಗಳ ಅನುಮೋದನೆಯನ್ನ ಆದಷ್ಟು ಡಿಲೇ ಮಾಡುವಂತಹ ನೀತಿಯನ್ನ ಅನುಸರಿಸ್ತಾ ಇದೆ. ಇದರಿಂದ ಏನಾಗುತ್ತೆ ಅಂತಂದ್ರೆ ಹೆಚ್ಚು ಸಮಯ ಸಿಗುತ್ತೆ EPFOಗೆ. ಆಗ ಹೆಚ್ಚುವರಿ ಹಣಕಾಸಿನ ಬೇಡಿಕೆ ಏನಿದೆಯಲ್ವಾ, ಆ ಹಣಕಾಸಿನ ಬೇಡಿಕೆಯನ್ನ ಸರಿದೂಗಿಸಬಹುದು ಅನ್ನುವಂಥ ತಂತ್ರಗಾರಿಕೆ ಇದರ ಹಿಂದೆ ಇದೆ ಅಂತ ಹೇಳ್ಬೋದು. ಇನ್ನು 38,000 ಅರ್ಜಿಗಳ ಮಾದರಿ ಪರಿಶೀಲನೆಯಲ್ಲಿ ಗರಿಷ್ಠ ಪಿಂಚಣಿಯನ್ನ ಜಾರಿ ಮಾಡೋದ್ರಿಂದ ಪಿಂಚಣಿ ನಿಧಿಯಲ್ಲಿ 9,500 ಕೋಟಿಯ ಕೊರತೆ ಉಂಟಾಗಬಹುದು ಅನ್ನುವಂಥ ಮಾಹಿತಿಯನ್ನ EPFO ಸಂಸ್ಥೆ ಸ್ವತಃ ಹೇಳಿಕೊಂಡಿದೆ. ಇತ್ತೀಚಿನ EPFO trustee ಅಂದರೆ CBT board ಮೀಟಿಂಗ್ನಲ್ಲಿ ದಾಖಲೆ ಸಮೇತ ಈ ಎಲ್ಲ ವಿವರಗಳನ್ನು ಅಂದರೆ ಹಣಕಾಸಿನ ಬೇಡಿಕೆ, ಕೊರತೆ, ಅರ್ಜಿಗಳ ಪರಿಶೀಲನೆಯ ಅಪ್ಡೇಟ್ ಇದರ ಬಗ್ಗೆ ಒಟ್ಟಾರೆಯಾಗಿ ಚರ್ಚೆ ಆಗಿದೆ.
ಸ್ನೇಹಿತರೆ, ಗರಿಷ್ಠ ಪಿಂಚಣಿ ಯೋಜನೆ ಬಗ್ಗೆ ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಅಂತ ಅನಿಸಿದ್ರೆ ಈ ಕೂಡಲೇ ಈ ಒಂದು ಸುದ್ದಿಗೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಒಂದು ಅನಿಸಿಕೆಯನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆ ನೀವಿನ್ನು ನಮ್ಮ ವಾಹಿನಿಗೆ ಸ್ನೇಹಿತರೆ, ನೀವಿನ್ನೂ ನಮ್ಮ News Info Master Kannada ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.